ಈಗ ಪೃಚ್ಛಕರ ಪದ್ಯಗಳನ್ನು ಕೇಳೋಣ, ಆ ಬಳಿಕ ಅವಧಾನವನ್ನ ಪೂರ್ಣ ಮಾಡಬಹುದು ಅಂತ ಅನ್ಸುತ್ತೆ. ಅವರು ಸೊಗಸಾದ ಪದ್ಯಗಳನ್ನು ಬರೆದುಕೊಂಡು ಬಂದಿರ್ತಾರೆ. ಅವಧಾನದಲ್ಲಿ ಪೃಚ್ಛಕರಾಗುವ ಅರ್ಹತೆ ಏನು ಅಂದ್ರೆ, ಯಾರೋ ಕೇಳಿದ್ರು ನನಗೆ ಮೊನ್ನೆ, ಸಚಿನ್ ಅವರ ಇವರು ಏನೋ ಪದ್ಯಪಾನಕ್ಕೆ ಸೇರೋ ಅರ್ಹತೆ ಏನು ಅಂತ, ಒಳ್ಳೆ ಪದ್ಯ ಬರೆಯೋದೇ ಅರ್ಹತೆ ಅಷ್ಟೇ ಅಂತ ಹೇಳಿದೆ. ಹಾಗೆ ಅವಧಾನಕ್ಕೆ ಪೃಚ್ಛಕರಾಗೋರು ಛಂದೋಬದ್ಧವಾದ ಸೊಗಸಾದ ಪದ್ಯ ಬರಬೇಕಾದ್ರೆ ಅವರ ಅರ್ಹತೆ ಅಂತ. ಹಾಗಾಗಿ ಅವರ ಪೂರಣಗಳನ್ನ ಹೇಳಬೇಕು ಅಂತ ಕೇಳ್ಕೊತೀನಿ.
ನಿಷೇಧಾಕ್ಷರಿ ಪದ್ಯ ಇಲ್ಲದ್ರಿಂದ ಈ ಸಮಸ್ಯೆ ಪೂರ್ಣ. ಈ ಪದ್ಯ ನಾನು ಮಾಡಿದ್ದು ಏನಂದ್ರೆ, ಇಲಿಯಂ ತಿಂಗಳು ಅದಕ್ಕೆ ತೆಕ್ಕಿಲಿಯಂ ಆ ಥರ ಅದೇ ಥರದಲ್ಲಿ ಶಬ್ದ ಮಾಡಿದ್ದು.
ಹ್ಮ್
ಆಮೇಲೆ ನೀವು ನಿಷೇಧಾಕ್ಷರಿ ಮಾಡುವಾಗ ಒಂದು ಗುರು ಒಂದು ಅರ್ಧಾಕ್ಷರದ ಹಿಂದೆ ಬಿಟ್ಕೊಳ್ಳೋದು ಮಾಡ್ತೀರ, ಅದೇ ಥರದಲ್ಲಿ ಒಂದು ಚಮತ್ಕಾರವನ್ನು ಮಾಡಿದ್ದು.
ಹಾ
ಇದು ನಾನು ಸುಂದರಕಾಂಡವನ್ನೇ ಇಟ್ಕೊಂಡು ಮಾಡಿದ್ದು.
ಹ್ಮ್
ಜಲಧಿ ಲಂಘಿಸಿ ಸೀತೆಯನ್ನು ವನದೊಳಗೆ ಭೇಟಿಯ ಮಾಡಿ ತನ್ನಯ ಬಳಿಯಲಿ ರಘುರಾಮ ಮುದ್ರಿಕೆ ನೀಡಿ ನಮಿಸುತ್ತಲೀ ಬಳಿಕ ಮಾತಾ ಜಾನಕಿಯ ಮನದೊಳಗೆ ತುಂಬಿದ ಕಳವಳದ ಕತ್ತಲೆಯ ತರಿದನು.
ಹ್ಮ್ ಚೆನ್ನಾಗಿ.
ಕಳವಳದ ಕತ್ತಲೆ, ಅದನ್ನ ಕತ್ತಂತಲ್ಲಿ ಬಿಡಿಸ್ಕೊಳ್ಳೋದ್ರಿಂದ ಬಳಿಕ ಮಾತಾ ಜಾನಕಿಯ ಮನದೊಳಗೆ ತುಂಬಿದ ಕಳವಳದ ಕತ್ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು ಅಂತ ಬರೆದ.
ಹಾ, ಕತ್ತಲೆ ಸೊಗಸಾದ ಪರಿಹಾರ.
ದತ್ತಪದಗಳು ರೈಸ್, ಕಾಫಿ, ಚಾ ಮತ್ತೆ ಸರ್ವರ್. ಹರಿಯೇ ನಮ್ಮನ ದೇವನೈ ತಿಳಿಯಿರೈ ಸದ್ಬುದ್ಧಿದಾತಾರನೈ, ಹರನೇ ಸರ್ವರ ಕಾಯ್ವನೈ ಮನಸ್ಸಿನೊಳ್ ಕಾಪಿಟ್ಟು ತನ್ನೀವನೈ, ಸಿರಿಯೇ ಸರ್ವರಳುತ್ತಮಂ ಜತನದಿಂ ಹೆಚ್ಚಾಗಿ ಸಂಪಾದಿಸಲ್, ವರವೇ ಸರ್ವರ ಜೀವನಂ ಜಗದೊಳೈ ಕಾಪಾಡು ರಾಮೇಶ್ವರ.
ಚೆನ್ನಾಗಿದೆ. ರಾಮೇಶ್ವರ ಅಂತ ಹೆಸರು ಅಲ್ಲಿ ರಾಮೇಶ್ವರ ಕೇಳ್ತಾ. ದತ್ತ ಪದಗಳು ಎಲ್ಲೆಲ್ಲಿದೆ ಅಂತ ಹೇಳ್ಬಿಡಿ ಜನರಿಗೆ.
ತಿಳಿಯಿರೈ ಸದ್ಬುದ್ಧಿ ಅಂತ ಹೇಳುವಲ್ಲಿ ಅಲ್ಲಿ ರೈಸ್ ಅಂತ ಬಂದಿದೆ. ಎರಡನೇ ಸಾಲಲ್ಲಿ ಕಾಪಿಟ್ಟು ಅಂತ, ಕಾಪಿಟ್ಟು ತನ್ನೀವನೈ ಅಂತ ಹೇಳುವಲ್ಲಿ ಕಾಪಿ ಅಂತ ಬಂದಿದೆ.
ಹ್ಮ್
ಜತನದಿಂ ಹೆಚ್ಚಾಗಿ ಹೆಚ್ಚಾಗಿ ಅಂತ ಹೇಳುವಲ್ಲಿ ಚಾ ಅಂತ ಬಂದಿದೆ. ವರವೇ ಸರ್ವರ ಜೀವನಂ ಅಂತ ಹೇಳುವಲ್ಲಿ ಸರ್ವರ್ ಅಂತ ಬಂದಿದೆ.
ಚೆನ್ನಾಗಿದೆ. ಎಸ್ ಸಾಕ್ಷಿ.
ನಾನಿಲ್ಲಿ ಮೊದಲನೇ ಎರಡು ಸಾಲಿನಲ್ಲಿ ಶಾರದೆ ಮೇಲೆ ಬರೆದಿದ್ದೀನಿ.
ಹ್ಮ್
ಮುಂದಿನ ಎರಡು ಸಾಲಿನಲ್ಲಿ ನಮ್ಮ ವಿದ್ಯಾರಣ್ಯಪುರದ ಅಧಿದೇವತೆ ದುರ್ಗಾದೇವಿ ಮೇಲೆ ಬರೆದಿದ್ದೀನಿ.
ಹ್ಮ್
ವಿದ್ಯಾದಾಯಿನಿ ವಾಣಿಯೇ ವಿಮಲೆಯೇ ಹಂಸಾಸನೆ ಶಾರದೆ, ಪದ್ಯಾರಂಭಕ್ಕೆ ಮುನ್ನ ನಾ ಭಜಿಪೆನೋ ವಾಗ್ದೇವಿ ಕಾಮಪ್ರದೇ. ಮಧ್ಯಾರಣ್ಯ ಶಿವಪ್ರಿಯೇ ಗಿರಿಜಯೇ ಕಾಪಾಡು ಹೇ ತಾಯಿಯೇ, ವಿದ್ಯಾರಣ್ಯಪುರಾಧಿದೇವತೆಯೇ ನೀ ಮಾತಾ ಮಹಾಕಾಳಿಯೇ.
ಚೆನ್ನಾಗಿದೆ, ಹುಷಾರಿದೆ. ಈಗ ಆಶುಕವಿತೆಯ ಪದ್ಯಗಳನ್ನು ಹೇಳೋಣ.
ಆಶುಕವಿತೆಯಲ್ಲಿ ಮೊದಲನೇ ಸುತ್ತಲ್ಲಿ ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರಿತು ಕವನ ರಚನೆ ಮಾಡಿ ಅಂತ ಕೇಳಿದ್ದೆ. ನಾನು ಭಾಮಿನಿಯಲ್ಲಿ ರಚನೆ ಮಾಡಿದ್ದೀನಿ. ಕನ್ನಡಿಗರೇ ಸಾರ್ವಭೌಮರು ಕನ್ನಡದ ನೆಲದಲ್ಲಿ ಎನ್ನುತ್ತ ಕನ್ನಡಾಂಬೆಯ ಹಬ್ಬವನು ತಾ ಮಾಡಿ ಮಂಡ್ಯದಲ್ಲಿ, ಕನ್ನಡಿಗರೇ ಬಂದು ನೆರೆದಿರೆ ಚೆನ್ನ ಕಂಗಳಿಗದುವೆ ಹಬ್ಬವು, ಬನ್ನಿರೆನು ತಲಿ ಕರೆದರೆಮ್ಮನು ತುಂಬು ಪ್ರೀತಿಯಲಿ, ಬಂದು ನೆರೆದರು ನಾಡ ಜನಮನದಿಂದ ಹರಿಸಿದರೆವರು ಪ್ರೀತಿಯಲಂದು ತಣಿದರು ನಾಡ ಹಬ್ಬದಿ ತಾಯಿಗೆ ಕರ ಮುಗಿದು, ನಿಂದು ನೋಡುತ್ತ ಹೊಸತು ಹೊತ್ತಗೆ ಕೊಂಡುಕೊಳ್ಳುತ್ತ ಜತನದಿಂದಲಿ ಹಿಂದಿರುಗಿ ತೆರಳಿದರು ಹರಸುತ ಮಂಡ್ಯ ಜನತೆಯನು.
ಚೆನ್ನಾಗಿದೆ.
ಎರಡನೇ ಸುತ್ತಲ್ಲಿ ಮನೆಯಲ್ಲಿ ಸಂಸ್ಕಾರ, ಮಕ್ಕಳ ಬೆಳವಣಿಗೆ ಆ ಕುರಿತು ಹೇಳಿದ್ದೆ. ನಾನು ಮತ್ತೆ ಭವಿಪೀಡಿತ ವೃತ್ತದಲ್ಲಿ ರಚನೆ ಮಾಡಿದ್ದೀನಿ. ಮನೆಯಲ್ ಬಾಲರ ಮುದ್ದಿಸುತ್ತ ಸತತಂ ಸಂಸ್ಕಾರಮಂ ನೀಡದೆ, ಮಣಿಯರ್ ಮಕ್ಕಳು ದೊಡ್ಡದಾಗಿ ಬೆಳೆಯಲ್ ಕಾಣುತ್ತಲ ಶ್ಲೀಲಮಂ, ಮನದಲ್ ಸತ್ಪಥ ಭಾವವಿದ್ದು ಫಲವೇಂ ಜೀವಕ್ಕೆ ಸಲ್ದಿರ್ದೊಡೆ, ಕೊನೆಯಲ್ ಶೂನ್ಯವೇ ಕಾಣಿರೈ ಸಖರಿರಾವೇ ಸತ್ಯವೈ. ಮೂರನೇ ಸುತ್ತಲ್ಲಿ ಪೆಹಲ್ಗಾಮಿನ ದಾಳಿಯ ಬಗ್ಗೆ ಕೇಳಿದ್ದೆ. ನಾನು ಚೌಪದಿಯಲ್ಲಿ ಬರೆದಿದ್ದೀನಿ. ಚಂದದಲ್ಲಿ ಪರಿವಾರ ಗೆಳೆಯ ಗೆಳತಿಯರೆಲ್ಲ ಒಂದಾಗಿ ಸೇರಿರಲು ಪೆಹಲಗಾಮಿನಲಿ, ಸಂದುಗೊಂದುಗಳಿಂದ ಬಂದು ಕೌರ್ಯ ಕ್ರೌರ್ಯವ ಮೆರೆದು ಕೊಂದು ನಲಿದರು ಹೀನ ಧರ್ಮದ ಮಲಿನಲಿ, ಕೊಂದು ನಲಿದರು ಹೀನ ಧರ್ಮದ ಮಲಿನಲಿ. ಕಾಳಗಕ್ಕೆ ಕಾಲ್ ಕೆರೆದು ನಿಂತಂತೆ ಕಾಣುತ್ತಿದೆ, ಕೂಳಿಗೂ ಗತೀರದ ದೈನೇಸಿ ಪಾಕಿ. ಕಾಲನಲ್ಲವು ಶಿರವ ಛೇದಿಸುತ್ತ ಯಮಪುರಿಗೆ, ಸಾಲಿನಲ್ಲಿ ಕಳುಹುವುದು ನಮ್ಮ ಸೈನ್ಯ, ಸಾಲಿನಲ್ಲಿ ಕಳುಹುವುದು ನಮ್ಮ ಸೈನ್ಯ. ಮಾತು ಬರಹಗಳಲ್ಲಿ ಹೇಳಿ ಮುಗಿಸಲು ಬರದು, ಸೋತಿಲ್ಲ ನಾವೆಂದು ರಕ್ತ ಕುದಿದಿಹುದು. ಪಾತಕಿಗೆ ನರಕವನು ಕಾಣಿಸದೆ ವಿರಮಿಸೆವು, ಮಾತಿದುವೆ ಮಾತಿಯಲಿ ಸತ್ಯ ಸತ್ಯ, ಮಾತಿದುವೆ ಮಾತೆಯಲಿ ಸತ್ಯ ಸತ್ಯ. ನಾಲ್ಕನೇ ಸುತ್ತಲ್ಲಿ ಕಾಡು ಪ್ರಾಣಿಗಳು ನಮ್ಮೂರಿನ ಅನುಭವವನ್ನು ಕೇಳಿದ್ದೆ. ಅವಧಾನಿಗಳು ಅವರ ಅನುಭವ ಹೇಳಿದ್ರು, ನಂದು ಬಹುತೇಕ ಅದೇ ಅನುಭವವೇ. ಶಾಲೆಗಳಲ್ಲಿ ದಾರಿ ಹೋಗುವಾಗ ಬೆಕ್ಕಿನಂತ ಒಂದು ಪ್ರಾಣಿಯನ್ನು ಕಂಡೆ, ಕಂಡಾಗ ಏನು ಮಾಡಿದೆ, ಇದೆಲ್ಲವನ್ನೂ ಕೂಡ ಎರಡು ಪದ್ಯಗಳಲ್ಲಿ ಹೇಳುವಂತ ಪ್ರಯತ್ನ ಮಾಡಿದರು. ದಾರಿಯಲ್ಲಿ ನಾನದೊಮ್ಮೆ ಸಾರಸರನೆ ಸಾಗುತ್ತಿರಲು, ದೂರದಲ್ಲಿ ಕಂಡೆ ದೊಡ್ಡ ಬೆಕ್ಕಿನಂತೆಯೇ. ಪೋರ ನಾನು ಕಲ್ಲು ತೂರೆ ಘೋರವಾಗಿ ತಿರುಗು ತೂಪಾಹಾರವಾಗಿ ತಿನ್ನುವೆ ನೆನುತ ನನ್ನೆ ನೋಡಿತು. ಉಪಹಾರ ಆಗತ್ತೆ ಅಂತ ಅನ್ಕೊಂಡು ನಾನು ನೋಡ್ತದು. ಆಮೇಲೆ ಏನ್ ಮಾಡಿದೆ ಅಂತ ಮುಂದಿನ ಪದ್ಯದಲ್ಲಿ, ಓಟದಲ್ಲಿ ನಿಪುಣ ನಾನು ಸಾಟಿ ಇಲ್ಲದೆ ತಿರುಗಿ ನೋಡ, ಓಟದಲ್ಲಿ ತೊಡಗಿಕೊಂಡೆ ಜೀವ ಭಯದಲ್ಲಿ. ತೋಟದಲ್ಲಿ ಸಿಕ್ಕ ಮನೆಗೆ ಭೇಟಿಗೆಂದು ತೆರಳಿ ಕೊನೆಗೆ ಕೂಟದಲ್ಲಿ ಸೇರಿ ಜೀವ ಉಳಿಸಿಕೊಂಡೇನು. ಧನ್ಯವಾದ.
ಈಗ ಇತ್ತೀಚೆಗೆ ಹೆಣ್ಣು ಮಕ್ಕಳ ಸಂಖ್ಯೆ ಬಹಳ ಕಡಿಮೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕಳಕಳಿ ಎಲ್ಲ ಕಡೆ ಇದೆ. ಕಾರಣ ಏನೇ ಇರಲಿ ಅದ್ರ ಬಗ್ಗೆ ನಾವು ಹೋಗಲ್ಲ. ಈಗ ಸಪ್ತಪದಿ ಸುತ್ತೀವಿ ನಾವು. ಸಪ್ತಪದಿ ಸುತ್ತುವಾಗ ಏಳನೇ ಹೆಜ್ಜೆ ಇಡ್ತೀವಲ್ಲ, ಏಳನೇ ಹೆಜ್ಜೆ ಇಡುವಾಗ ಸಖ ಸಪ್ತಪದಿ ಭವ, let us be friends ಅಂತ ನಾವು ಹೇಳ್ತೀವಿ.
ಹ್ಮ್
ಅದಕ್ಕೆ ನಾನು ಒಂದು ಎಂಟನೇ ಒಂದು ಹೆಜ್ಜೆಯನ್ನು ಸೇರಿ ಅಷ್ಟಪದಿ ಅಂತ ಎಂಟನೇ ಹೆಜ್ಜೆಯನ್ನು ಸೇರಿಸ್ಬೇಕು ಅಂತ ಒಂದು ಚಳುವಳಿ ಲೇಖನಗಳ ಮುಖಾಂತರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಂಟನೇ ಹೆಜ್ಜೆ ಏನಪ್ಪ ಅಂತಂದರೆ, ಈ ಹೆಣ್ಣು ಮಕ್ಕಳ ಸಂತತಿ ಕಡಿಮೆ ಆಗ್ತಾ ಇದೆ. ಇವತ್ತು ಹೆಣ್ಮಕ್ಳು ಸಿಗೋದೇ ಇಲ್ಲ, ಹವ್ಯಕರಲ್ಲಂತೂ ಸಿಗೋದೇ ಇಲ್ಲ. ಇವ್ರು ಮದುವೆ ಆಗಿದ್ದು ಅವ್ರ ಪುಣ್ಯ ಅಷ್ಟೇ. ಈಗ ಇನ್ನೊಂದು ಆಗ್ಬೇಕು ಅಂದ್ರೆ ಸಿಗಲ್ಲ.
ನನ್ನ ತಮ್ಮ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ ನೋಡಿ.
ಅವ್ರ ತಮ್ಮನ್ನು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ.
ಇದರ ಹಿನ್ನೆಲೆಯಲ್ಲಿ ನಾನು ಎಂಟನೇದೊಂದು ಸೇರಿಸ್ಬೇಕು. ಎಲ್ಲ ಪೂಜಾರಿಗಳು ಒಬ್ಬೊಬ್ಬರು ಯಾರು ಮದುವೆ ಮಾಡಿಸ್ತಾರೆ ಶಾಸ್ತ್ರಿಗಳು ಏನಪ್ಪ ಅಂದರೆ ಸಖ ಸಪ್ತಪದಿ ಏಳಾದ್ಮೇಲೆ ಇನ್ನೊಂದು ಸುತ್ತೊಂದು ಸುತ್ತಿ ಅಲ್ಲಿ ಗಂಡು ಹೆಣ್ಣು ಕೈ ಕೈ ಹಿಡ್ಕೊಂಡು ಆವಾಂ ಸ್ತ್ರೀ ಭ್ರೂಣಂನ ಹನಿಷ್ಯಾವಹೇ, ನಾವಿಬ್ಬರು ಸ್ತ್ರೀ ಭ್ರೂಣವನ್ನು ಕೊಲ್ಲುವುದಿಲ್ಲ ಅಂತ ಅಗ್ನಿಸಾಕ್ಷಿಯಾಗಿ ಹೇಳಬೇಕು. ಆವಾಗ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮಸ್ಕಾರ.
ಇಲ್ಲಿಯವರೆಗೆ ಅವಧಾನವನ್ನ ತಾಳ್ಮೆಯಿಂದ ಕೂತು ನೋಡಿದ ನಿಮಗೆಲ್ಲರಿಗೂ ಕೂಡ ವಂದನೆಗಳು. ಹಾಗೆ ಸೊಗಸಾದಂತಹ ಪ್ರಶ್ನೆಗಳನ್ನು ಕೇಳಿ ನಿಷೇಧದಲ್ಲಿ ವಿಜಯ್ ಕುಮಾರ್ ಅವರು, ಸಮಸ್ಯೆಯಲ್ಲಿ ಮೃತ್ಯುಂಜಯ್ ಅವರು, ಸಚಿನ್ ಮುಂಗಿಲ್ ಅವರು ದತ್ತಪದಿಯಲ್ಲಿ, ಜ್ಯೋತಿ ಅವರು ನ್ಯಸ್ತಾಕ್ಷರಿಯಲ್ಲಿ, ಕಾವ್ಯವಾಚನದಲ್ಲಿ ಸುಮಾ ಅವರು, ಅಪ್ರಸ್ತುತ ಪ್ರಸಂಗ ಅಂತೂ ನೀವು ಆಸ್ವಾಸಿ ನಿಮಗೆ ಗೊತ್ತು, ಅವ್ರ ನಗುವಿನ ನರಸಿಂಹ ಹೇಳೋದು ಸಾರ್ಥಕ ಅಂತ ಗೊತ್ತಾಯ್ತು. ನನಗೆಲ್ಲರೂ ಉಗ್ರ ನರಸಿಂಹ ಆಗ್ತಾರೇನೋ ಅಂತ ಭಯ ಇತ್ತು. ನರಸಿಂಹಮೂರ್ತಿ ಅವರು, ತಿಮ್ಮಣ್ಣ ಭಟ್ರು ಹಾಗೂ ಮಹೇಶ್ ಅವರು, ಇವರೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಹಾಗೆ ಮೊದಲಿಗೆ ಹೇಳಿದ್ದೆ, ಆದ್ರೆ ಈ ಕೊನೆಗೆ ಮತ್ತೊಂದು ಬಾರಿ ಹೇಳ್ತೀನಿ, ಇಲ್ಲಿ ಆಯೋಜನೆ ಮಾಡಿರುವಂತಹ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಉತ್ತರ ಶಾಖೆಯವರು, ಉತ್ತರ ವಿಭಾಗದವರು ಹಾಗೂ ರೋಟರಿ ಸಂಸ್ಥೆಯವರು, ವಿದ್ಯಾರಣ್ಯಪುರ ಎಂ ಇ ಎಸ್ ಕಾಲೇಜಿನವರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ವಿಶೇಷವಾಗಿ ನನ್ನ ಸ್ನೇಹಿತ ವಿನಾಯಕ್ ಭಟ್ ಓಡ್ಲಿ ಮನೆಗೆ ಕೂಡ ಕೃತಜ್ಞತೆಗಳು. ಯಾಕೆಂದ್ರೆ ಇನ್ನೊಂದು ಮಾತು ಹೇಳಬೇಕು, ನಾನು ನಾನು ಶತಾವಧಾನಿಗಳ ಪರಿಚಯ ಆಗಿತ್ತು ನನಗೆ, ಆದ್ರೆ ಅವರಿಗೆ ಮೊದಲು ಪತ್ರ ಬರೆದು ಪರಿಚಯ ಆಗಿದ್ದು ಇಂಜಿನಿಯರಿಂಗ್ ಅಲ್ಲಿ ಇರುವಾಗ. ಅವಧಾನ ಅಂದ್ರೆ ಏನು ಈ ತರ ಎಲ್ಲ ಪತ್ರ ಬರೆದಿದ್ದೆ. ಆದ್ರೆ ಅವಧಾನ ಅಷ್ಟಾವಧಾನದ ಸ್ವರೂಪ ಹೀಗಿರುತ್ತೆ ಅಂತ ನನಗೆ ಹೇಳಿದವನು ವಿನಾಯಕ್ ಭಟ್ಟನೇ. ಆವಾಗ ಅವನು ನಾನು ಪ್ರೈಮರಿ ಸ್ಕೂಲಿಂದ ಫ್ರೆಂಡ್ಸು, ಹಾಗಾಗಿ ಅವ್ರು ನನಗೆ ಹೇಳೋದ್ರ ಮೂಲಕ ನಿಷೇಧಾಕ್ಷರ ಅಂತ ಇರುತ್ತೆ, ಸಮಸ್ಯೆ ದತ್ತಪದಿ ಈ ತರದ್ದು ಇರುತ್ತೆ ಅಂತ ನನಗೆ ಗೊತ್ತಾಗಿದ್ದು. ಆ ಬಳಿಕ ಗಣೇಶರ ಪರಿಚಯ ಆದ್ಮೇಲೆ ಅವಧಾನವನ್ನು ಹೇಗೆ ನಿರ್ವಹಿಸೋದು ಅಂತ ಗೊತ್ತಾಗಿ ಅವ್ರ ಮೂಲಕ ಅವಧಾನ ಕಲೆಗೆ ಪ್ರವೇಶ ಪಡೆದೆ. ಈ ರೀತಿಯಲ್ಲಿ ಎಲ್ಲರಿಗೂ ಕೂಡ ನಾನು ಇನ್ನೊಂದು ಬಾರಿ ಎಲ್ಲರಿಗೂ ಕೃತಜ್ಞತೆಗಳನ್ನ ಸಲ್ಲಿಸಿ ಅವಧಾನವನ್ನ ಸರಸ್ವತಿಗೆ ಸಮರ್ಪಣೆ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸುಮಾರು ಎರಡು ಎರಡೂವರೆ ಗಂಟೆಗಳ ಕಾಲ ನಡೆದ ಈ ಅವಧಾನ ಕಲೆ ಕಲಿಕೆಗೆ ಮತ್ತೆ ಮನರಂಜನೆಗೆ ಎರಡಕ್ಕೂ ಸಾಧನದಂತೆ ಇತ್ತು. ಪ್ರತಿಯೊಬ್ಬ ಪೃಚ್ಛಕರ ಸವಾಲುಗಳು ಅವಧಾನಿಗಳಿಗೆ ನೀಡಿದ್ದು ತುಂಬಾ ಅತ್ಯದ್ಭುತವಾಗಿತ್ತು. ಅದನ್ನು ಅವರು ಕೇವಲ ಅವ್ರ ನೆನಪಿನ ಶಕ್ತಿಯಿಂದ ನಿರ್ವಹಿಸಿ ನಮ್ಗೆಲ್ಲರಿಗೂ ಸಾಹಿತ್ಯದ ರಸದೌತಣವನ್ನ ಉಣಬಡಿಸಿದ್ದಾರೆ. ಅವರಿಗೆ ನಮ್ಮ ಸಂತಸವನ್ನು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ವ್ಯಕ್ತಪಡಿಸೋಣ. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ವಂದನಾರ್ಪಣೆ ಶ್ರೀಮತಿ ರಮ್ಯಾ ಅವರಿಂದ. ಇದಾದ ನಂತರ ಶಾಂತಿ ಮಂತ್ರ ಇರುತ್ತೆ. ದಯವಿಟ್ಟು ಎಲ್ಲರೂ ಆಸೀನರಾಗಿರ್ಬೇಕು ಅಂತ ಕೇಳ್ಕೊಳ್ತೀನಿ.
ವಂದನಾರ್ಪಣೆಗೆ ಮುಂಚೆ ನಮಗೆ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡಿಕೊಟ್ಟ ಪೂರ್ಣಿಮಾ ಅವರಿಗೆ ಒಂದು ಗೌರವ ಕಾಣಿಕೆಯನ್ನು ಶ್ರೀ ಎಂ ಎಸ್ ನರಸಿಂಹಮೂರ್ತಿ ಅವರು ಕೊಡ್ಬೇಕಂತ ಹೇಳಿ.
ಇಂದು ಆ, ಇಲ್ಲಿ ನಡೆದ ಅಷ್ಟಾವಧಾನ ಎಂಬ ಜ್ಞಾನ ಯಜ್ಞ ನಮ್ಮೆಲ್ಲರಿಗೂ ಜ್ಞಾನ ಮತ್ತೆ ಮನೋರಂಜನೆಯ ಸ್ಮರಣೆಯ ಅನುಭವ ಕೊಟ್ಟಿದೆ. ಅದು ಸರಿಯೇ ಅಲ್ವೇ? ಯಥಾ ಏಕೇನ ಚಕ್ರೇನ ನ ರಥಸ್ಯ ಗತಿರ್ಭವೇತ್ ಏವಂ ಪುರುಷ ಕಾರ್ಯೇನ ವಿನಾ ದೈವಂ ನ ಸಿದ್ಧ್ಯತಿ ಅಂತೀವಿ. ಅಂದ್ರೆ ಒಂದೇ ಚಕ್ರದಲ್ಲಿ ಹೇಗೆ ರಥನ ನಡೆಸೋಕಾಗೋದಿಲ್ವೋ ಹಾಗೆ ದೈವ ಬಲ ಇಲ್ದೇನೆ ಯಾವ ಮನುಷ್ಯ ಪ್ರಯತ್ನವೂ ನಡೆಯೋದಿಲ್ಲ. ಸೊ ಹಾಗಾಗಿ ಮೊದಲನೇದಾಗಿ ಆ ದೇವರಿಗೆ ವಂದಿಸುತ್ತಾ, ಏಕಚಿತ್ತೇ ಚ ಸೌವಾಚ್ಯಂ ಸಮಯ ಜ್ಞಾನಮುತ್ತಮಂ ಅಷ್ಟಾವಧಾನಿ ಚೇತ್ ಸರ್ವಂ ಪ್ರತಿಭಾ ತತ್ರ ವರ್ತತೆ. ಒಂದೇ ಸಮಯದಲ್ಲಿ ಎಂಟು ಕಕ್ಷೆಯ ವಿಚಾರಗಳನ್ನು ಗಮನಿಸಿ ಸರಿಯಾಗಿ ಪ್ರತ್ಯುತ್ತರ ನೀಡುವುದು ಅಷ್ಟಾವಧಾನಿಯ ಮಹತ್ವವೇ ಅಲ್ವಾ? ನಾವೆಲ್ಲ ವೀಕ್ಷಿಸಿದೀವಿ. ಇಂದು ಅಷ್ಟಾವಧಾನಿ ವಿದ್ವಾನ್ ಶ್ರೀ ಗಣೇಶ್ ಭಟ್ ಕೊಪ್ಪಲತೋಟ ಅವರು ತಮ್ಮ ವಿದ್ವತ್ತಿನ ಬೆಳಕಿನಿಂದ ಈ ವೇದಿಕೆಯನ್ನು ಮಿಂಚಿಸಿದ್ದಾರೆ. ನಮ್ಮ ಮನಸ್ಸಿಗೆ ಜ್ಞಾನ ಮತ್ತು ಕಲೆಗಳ ಮೇಳವನ್ನೇ ನೀಡಿದ್ದಾರೆ. ಅವರಿಗೆ ನಮಸ್ಕಾರಗಳ ಜೊತೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಮೃಷ್ಟಾನ್ನ ಭೋಜನ ಅಂದ್ರೆ ಬರೀ ಸಾರು ಅನ್ನ ಆಗುತ್ತಾ? ಆಗೋದಿಲ್ಲ. ಅದರ ಜೊತೆಗೆ ಕೋಸಂಬರಿ, ಗೊಜ್ಜು, ಪಲ್ಯ, ಪಾಯಸ ಇದೆಲ್ಲ ಇದ್ರೇನೆ ರುಚಿ ಹೆಚ್ಚು. ಹಾಗೆ ನಮ್ಮ ಇಂದಿನ ಪೃಚ್ಛಕರು ನಮ್ಮ ಅಖಿಲ ಭಾರತ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಯಕರ್ತರೇ ಆಗಿದ್ದಾರೆ. ತಮ್ಮ ನೈಪುಣ್ಯದಿಂದ ಈ ಜ್ಞಾನ ಮೇಳಕ್ಕೆ ರಂಗನಿತ್ತು ಅದಕ್ಕೆ ಒಂದು ಕಳೆಯನ್ನು ತಂದುಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದ. ಸಭಾ ಕಲ್ಪತರುರ್ಭಾತಿ ವೇದ ಶಾಖೋಪಶೋಭಿತಃ ಶಾಸ್ತ್ರ ಪುಷ್ಪ ಸಮಾಕೀರ್ಣೋ ವಿದ್ವದ್ ಭ್ರಮರ ಸಂಯುತಃ ಅಂತ ನಮಗೆ ಅಭಿನಯ ದರ್ಪಣದಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಪ್ರೇಕ್ಷಕರು ವೇದಗಳೆಂಬ ಶಾಖೆಗಳು, ಶಾಸ್ತ್ರಗಳೆಂಬ ಪುಷ್ಪಗಳಿಂದ ಕೂಡಿದ ಕಲ್ಪವೃಕ್ಷ ಅಂತೆ, ಹಾಗೆ ವಿದ್ವಾಂಸರು ದುಂಬಿಗಳಂತೆ. ಅಂಥ ನಮ್ಮ ಸಭೆಯನ್ನು ತುಂಬಿದ ನಿಮ್ ನಿಮ್ಮಂತಹ ಸಭಿಕರು ಅಥವಾ ನಮ್ಮ ಶ್ರೋತೃಗಳು ಅಭಿಮಾನದಿಂದ ಬಂದು ಇಂತಹ ಸದಭಿರುಚಿಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀರಿ. ನಿಮಗೆಲ್ಲರಿಗೂ ನಮ್ಮ ಮನದಾಳದ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮ ಜರುಗಿದ್ದು ನಮಗೆಲ್ಲ ತಿಳಿದಿರುವಂತೆ ಎಂ ಇ ಎಸ್ ಕಲಾವೇದಿಯ ಆಶ್ರಯದಲ್ಲಿ. ರಂಗಮಂಟಪ ಅನ್ನೋದು ಒಂದು ದೈವಿಕ ಸ್ಥಳ. ಕಲಾವಿದರು ರಂಗಾದಿ ದೇವತೆಯಾದ ಶಾರದೆನ ಪೂಜಿಸ್ತಾರೆ. ಇಂಥ ದೈವಿಕ ಕಲೆಗೆ ವೇದಿಕೆ ವೇದಿಕೆ ಒದಗಿಸಿಕೊಟ್ಟ ಸದಾಕಾಲ ಸದಭಿರುಚಿಯ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಲ್ಲುವ ಎಂ ಇ ಎಸ್ ಕಲಾವೇದಿ ಹಾಗೂ ಎಂ ಇ ಎಸ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಶ್ರೀದೇವಿಯವರು ಹಾಗೂ ನಮ್ಮ ಉಪ ಪ್ರಾಂಶುಪಾಲರಾದ ಸಾವಿತ್ರಿ ಹಿರೇಮಠ ಅವರಿಗೆ ನನ್ನ ಧನ್ಯವಾದಗಳು.
ಇಂದಿನ ಕಾರ್ಯಕ್ರಮದ ಸಿದ್ಧತೆಗಳಿಗೆ ಅನುವು ಮಾಡಿಕೊಟ್ಟು ನಮಗೆ ಬಹಳಷ್ಟು ಸಹಕಾರ ನೀಡಿದ ಎಂಇಎಸ್ ಕಾಲೇಜಿನ ಸಂಸ್ಕೃತ ಪ್ರಾಧ್ಯಾಪಕರಾದ ಶ್ರೀ ವಿನಾಯಕ್ ಭಟ್ ಅವರಿಗೆ ಅನಂತ ಧನ್ಯವಾದಗಳು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರಲು ಸಕಲ ಸಹಕಾರವನ್ನು ನೀಡಿದ ಎಂಇಎಸ್ ಕಾಲೇಜಿನವರೇ ಆದ ಶ್ರೀ ಸತೀಶ್ ಅವರಿಗೂ ನಮ್ಮ ಅನಂತ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮಕ್ಕೆ ಸಹಯೋಗ ನೀಡಿ ನೀಡಿದ ರೋಟರಿ ಸಂಸ್ಥೆಗೆ ಹಾಗೂ ಅದರ ಪದಾಧಿಕಾರಿಗಳಾದ ಶ್ರೀ ಶ್ರೀಕಾಂತ್, ರೋಟೇರಿಯನ್ ಶ್ರೀ ಶ್ರೀನಿವಾಸ ರೆಡ್ಡಿ, ರೋಟೇರಿಯನ್ ಶ್ರೀ ಶ್ರೀನಿವಾಸ ಬಾಬು ಅವರಿಗೂ ನಮ್ಮ ಧನ್ಯವಾದಗಳು. ಹಾಗೆ ನಮ್ಮ ಅಭಾಸಾಪದ ಸದಸ್ಯರು ಆಗಿರುವಂತ ರೋಟೇರಿಯನ್ ಉದಯ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಪ್ರೋತ್ಸಾಹ ನೀಡಿದ್ದಾರೆ. ಅವರು ಪ್ರವಾಸದಲ್ಲಿರೋದ್ರಿಂದ ಇನ್ನು ನಮ್ಮ ಜೊತೆ ಇರಲಾಗಲಿಲ್ಲ. ಅವರಿಗೆ ಅಭಾಸಾಪದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇಂದಿನ ಗೌರವ ಕಾಣಿಕೆಗಳಿಗೆ ಪ್ರಾಯೋಜಕರಾದ ಅಯೋಧ್ಯ ಪಬ್ಲಿಕೇಶನ್ಸ್ಗೆ ಕೂಡ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಸದಾಕಾಲ ನಮ್ಮ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಲ್ಲುವ ಮಂಜುನಾಥ ಪ್ರಿಂಟರ್ಸ್ನ ಮಂಜುನಾಥರವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಮೊದಲಿಗೆ ಸುಶ್ರಾವ್ಯವಾಗಿ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕುಮಾರಿ ಮೃಣಾಲಿನಿ ಕಶ್ಯಪ್ ಹಾಗೂ ಅನನ್ಯಾಜಿ ಅವರಿಗೂ ಅನಂತ ಧನ್ಯವಾದಗಳು. ನಮ್ಮೊಡನೆ ಇಂದು ಸಾಹಿತಿಗಳಾದ ಶ್ರೀ ಶ್ರೀವತ್ಸ ವಟಿ ಅವರು ಇದ್ದಾರೆ. ಅವರಿಗೂ ತಮ್ಮ ಕಾರ್ಯಗಳ ನಡುವೆ ಬಿಡುವು ಮಾಡಿಕೊಂಡು ಬಂದಿದ್ದಕ್ಕೆ ಬಹಳ ಧನ್ಯವಾದಗಳು. ಇಂದು ಅಭಾಸಾಪದ ಹಲವಾರು ಕಾರ್ಯಕರ್ತರು, ಸದಸ್ಯರು ಕೂಡ ಈ ಅಷ್ಟಾವಧಾನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ನಮ್ಮೊಡನೆ ನಿಮ್ಮ ಸಂಜೆಯನ್ನು ಕಳೆದಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಎಂಇಎಸ್ ಸುರಕ್ಷಾ ಸಿಬ್ಬಂದಿಯವರಿಗೆ ಧನ್ಯವಾದ ಹೇಳಲೇಬೇಕು. ಸಕಲ ರೀತಿಯಲ್ಲೂ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ತಮ್ಮ ನಿರೂಪಣೆಯ ಮೂಲಕ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀಮತಿ ಪೂರ್ಣಿಮಾ ರವಿ ಅವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಕಲಾ ಸರ್ವತ್ರ ವಂದ್ಯತೆ, ಅಂದ್ರೆ ಕಲೆ ಎಲ್ಲೆಡೆ ಪೂಜನೀಯವಾದದ್ದು. ಇಂತಹ ಕಲಾರೂಪಗಳು ಹೆಚ್ಚು ಜನರ ಹೃದಯ ತಲುಪಲಿ, ಇಂತಹ ಅಷ್ಟಾವಧಾನದ ಕಾರ್ಯಕ್ರಮಗಳು ಮುಂದೆಯೂ ನಡೆಯಲಿ ಎಂದು ಬಯಸುತ್ತಾ ಇಂದಿನ ಕಾರ್ಯಕ್ರಮವನ್ನು ಶಾಂತಿ ಮಂತ್ರದೊಂದಿಗೆ ಪೂರ್ಣಗೊಳಿಸಿ.
ಸೊಗಸಾಗಿ ವಂದನಾರ್ಪಣೆ ಮಾಡಿದ ರಮ್ಯಾ ಅವರಿಗೆ ಧನ್ಯವಾದಗಳು. ಎಂ ಎಸ್ ನರಸಿಂಹಮೂರ್ತಿ ಅವರು ಅವರಿಗೆ ಒಂದು ಕಿರುಕಾಣಿಕೆಯನ್ನ ಕೊಡಬೇಕಾಗಿ ಕೇಳ್ಕೊಳ್ತೇನೆ. ಆಭಾಸಾಪ ಬೆಂಗಳೂರು ಮಹಾನಗರದ ಕಾರ್ಯದರ್ಶಿ ಶ್ರೀ ರಮೇಶ್ ದೊಡ್ಡಪುರ ಅವರು ಒಂದೆರಡು ಮಾತಾಡ್ತಾರೆ. ಅದಾದ ನಂತರ ಶಾಂತಿ ಮಂತ್ರ.
ನಮಸ್ಕಾರ. ಅತ್ಯಂತ ಅಚ್ಚುಕಟ್ಟಾಗಿ ನಡೆದ ಅವಧಾನದ ಅಷ್ಟಾವಧಾನದ ನೆನಪಿನಲ್ಲೇ ನಾವು ಮನೆಗೆ ಹೋಗ್ಬೇಕು. ಅದರ ಮಧ್ಯದಲ್ಲಿ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಸಾವಿರದ ಒಂಬೈನೂರಲ್ಲಿ ಅರವತ್ತೈದರಲ್ಲಿ ಆರಂಭ ಆಗಿದ್ದು, ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಮುಖ್ಯವಾಗಿ ಭಾರತೀಯ ಭಾಷೆಗಳ ನಡುವೆ ಶುದ್ಧ ಸಾಹಿತ್ಯದಲ್ಲಿ, ಅಂದ್ರೆ ಕಥೆ, ಕವಿತೆ, ನಾಟಕ ಈ ರೀತಿ ಶುದ್ಧ ಸಾಹಿತ್ಯ ಕ್ಷೇತ್ರದಲ್ಲಿ ಸಂಘಟನೆಯನ್ನ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಇವತ್ತು ಕಾರ್ಯಕ್ರಮ ನಡೆದಿರುವಂಥದ್ದು ಬೆಂಗಳೂರು ಉತ್ತರ ಭಾಗದಲ್ಲಿ. ಬೆಂಗಳೂರು ಉತ್ತರ ಭಾಗ ನಮ್ಮ ಅತ್ಯಂತ ಚಟುವಟಿಕೆಯಿಂದ ಕೂಡಿರುವಂತಹ ಒಂದು ಸದೃಢ ತಂಡವನ್ನ ಹೊಂದಿದೆ. ಇವತ್ತಿನ ಅವಧಾನದಲ್ಲಿ ಮುಂದೆ ನಿಂತು ನಡೆಸಿದಂತ ಜ್ಯೋತಿ ಅವರು, ಸಚಿನ್ ಅವರು, ಮೃತ್ಯುಂಜಯ ತೇಜಸ್ವಿ ಅವರು ಎಲ್ಲರೂ ಸಹಿತ ಇನ್ನು ನಮ್ಮ ಮಹಾನಗರದ ಅಧ್ಯಕ್ಷರೇ ಬೆಂಗಳೂರು ಉತ್ತರದಲ್ಲಿ ಎಂ ಎಸ್ ನರಸಿಂಹಮೂರ್ತಿ ಅವರು ಇರುವಂತದ್ದು. ಹಾಗಾಗಿ ಇಲ್ಲಿ ತುಂಬಾ ಚಟುವಟಿಕೆಗಳು ನಡೀತಾ ಇರುತ್ತೆ. ನಾವೆಲ್ಲರೂ ಸಹಿತ ನಮ್ಮ ಆಹ್ವಾನವನ್ನ ಮನ್ನಿಸಿ ಕಾರ್ಯಕ್ರಮಗಳಿಗೆ ಬರಬೇಕು. ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲೂ ಸಹಿತ ನಾವು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ. ಇನ್ನೊಂದು ಕಾರ್ಯಕ್ರಮದ ಮಾಹಿತಿ, ನಾಲ್ಕು ತಂತಿ, ದರಾ ಬೇಂದ್ರೆ ಅವರು ರಚಿಸಿದ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಅರವತ್ತು ವರ್ಷ ತುಂಬಿದೆ. ಅದು ರಚನೆಯಾಗಿ ಅದು ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದು ಐವತ್ತು ವರ್ಷ ಆಗಿದೆ. ಅದರ ನೆನಪಿನಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಬೆಂಗಳೂರು ಮಹಾನಗರದ ಮೂರು ಜಿಲ್ಲೆಗಳಲ್ಲಿ, ಬೆಂಗಳೂರು ಉತ್ತರ, ದಕ್ಷಿಣ, ಗ್ರಾಮಾಂತರ ಮೂರು ಜಿಲ್ಲೆಗಳಲ್ಲಿ ಒಟ್ಟು ಇಡೀ ವರ್ಷ ಹನ್ನೆರಡು ಕಾರ್ಯಕ್ರಮಗಳನ್ನ ಮಾಡೋ ಯೋಜನೆ ಆಗಿದೆ. ಈಗ ಮೂರು ಕಾರ್ಯಕ್ರಮಗಳಾಗಿದೆ. ಪ್ರತಿ ಕಾರ್ಯಕ್ರಮದ ವಿಶೇಷತೆ ಅಂದ್ರೆ, ಒಂದು ಕಾರ್ಯಕ್ರಮದಲ್ಲಿ ನಡೆಸಿದಂತ ಆ, ಕವನ ವಾಚನ ಮತ್ತೆ ಅರ್ಥವನ್ನ ಇನ್ನೊಂದು ಕಾರ್ಯಕ್ರಮದಲ್ಲಿ ನಡೆಸೋದಿಲ್ಲ. ಪ್ರತಿ ಕಾರ್ಯಕ್ರಮದಲ್ಲಿ ಮೂರರಿಂದ ನಾಲ್ಕು ಕವನಗಳನ್ನ ಆಯ್ಕೆ ಮಾಡಿಕೊಂಡು ಡಾಕ್ಟರ್ ಜಿ ಬಿ ಹರೀಶ್ ಅವರು, ಲೇಖಕರು, ಕಾದಂಬರಿಕಾರರು, ಅವರು ಅದನ್ನ ಅರ್ಥವನ್ನ ಮಾಡ್ತಾ ಇದ್ದಾರೆ. ತುಂಬಾ ಯಶಸ್ವಿಯಾಗಿ ನಡೀತಾ ಇರುವಂತಹ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮ ಮೇ ಹದಿನೇಳನೇ ತಾರೀಕು ನಾಗರಬಾವಿಯಲ್ಲಿರುವಂತಹ Indira Gandhi National Centre for Arts, Indira Gandhi ರಾಷ್ಟ್ರೀಯ ಕಲಾ ಕೇಂದ್ರ, ಆ ಜಾಗದಲ್ಲಿ ಸಂಜೆ ಐದು ಗಂಟೆಗೆ ನಡೆಯುತ್ತೆ. ತಾವೆಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೂ ಸಹಿತ ಆಗಮಿಸಬೇಕು ಅಂತ ಕೇಳ್ತೀವಿ. ನಮಸ್ಕಾರ.
ಈಗ ಶಾಂತಿ ಮಂತ್ರ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಹ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.